SIIMA award Bengaluru ಇನಲ್ಲಿ ಆಯೋಜನೆಯಾದಾಗ ಇದು ದರ್ಶನ್ ಅವರ ಗೆಲುವು ಅಂತ ಅಭಿಮಾನಿಗಳು ಸಂಭ್ರಮಿಸಿದ್ರು. ಸೈಮಾ ಅವಾರ್ಡ್ಸ್ ಅಲ್ಲಿ ಕನ್ನಡಿಗರಿಗೆ ಮೊದಲ ಸಾಲಿನಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆ ಆಗಬೇಕು, ಮೊದಲ ಆದ್ಯತೆ Kannada ಸಿನಿಮಾ ಮತ್ತು ಕಲಾವಿದರಿಗೆ ಸಿಗಬೇಕು ಅನ್ನೋ ಅರ್ಥದಲ್ಲಿಯೇ ಇಲ್ಲಿ ಹೇಳಿಕೊಂಡಿದ್ರು. ಆಗೆಲ್ಲ ದರ್ಶನ್ ಅವಾರ್ಡ್ ಫಂಕ್ಷನ್ಗಳಿಗೆ ಹೋಗ್ತಾನೆ ಇರಲಿಲ್ಲ. ಈ ಬಗ್ಗೆ ಕೇಳಿದಾಗ ದರ್ಶನ್ ಇದಕ್ಕೆ ಕಾರಣವನ್ನು ಚಾನೆಲ್ ಒಂದರ ವಿಶೇಷ ಸಂದರ್ಶನದಲ್ಲಿಯೇ ಹೇಳಿಕೊಂಡಿದ್ರು. ಸಂಗೊಳ್ಳಿ ರಾಯಣ್ಣ ಚಿತ್ರದ ಸಮಯದಲ್ಲಿಯೇ ಅವಾರ್ಡ್ ಬಂದಿತ್ತು. ಅವಾರ್ಡ್ ಫಂಕ್ಷನ್ಗೆ ಬನ್ನಿ ಅಂತಲೂ ಆಹ್ವಾನ ಇತ್ತು. ಆದ್ರೆ ನಾನು ಹೋಗ್ಲೇ ಇಲ್ಲ. ಕನ್ನಡಿಗರಿಗೆ ಮೊದಲ ಸಾಲಿನಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆ ಆಗಬೇಕು, ಮೊದಲ ಆದ್ಯತೆ Kannada ಸಿನಿಮಾ ಮತ್ತು ಕಲಾವಿದರಿಗೆ ಸಿಗ್ಬೇಕು, ಆಗ ಮಾತ್ರ ನಾನು ಅವಾರ್ಡ್ ಫಂಕ್ಷನ್ಗೆ ಹೋಗುತ್ತೇನೆ ಅನ್ನೋ ಅರ್ಥದಲ್ಲಿಯೇ ಸಂದರ್ಶನದಲ್ಲಿ ಹೇಳಿಕೊಂಡಿದ್ರು. ಇದಾದ ಬಳಿಕ 2022ರಲ್ಲಿ 10ನೇ ವರ್ಷದ ಸೈಮಾ ಅವಾರ್ಡ್ಸ್ ಕಾರ್ಯಕ್ರಮವನ್ನು Bengaluru ಇನಲ್ಲಿ ಆಯೋಜಿಸಲಾಗಿತ್ತು. ಇದಕ್ಕೆ ಮೂಲ ಕಾರಣ ಪುನೀತ್ ರಾಜ್ಕುಮಾರ್ ಆಗಿದ್ರು. Bengaluru ಲ್ಲಿ ಸೈಮಾ ಅವಾರ್ಡ್ಸ್ ನಡೆಸಲು ಎರಡು ಪ್ರಮುಖ ಕಾರಣಗಳಿವೆ. ಒಂದು, ನಮ್ಮೆಲ್ಲರ ನೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ. ಮತ್ತೊಂದು, Kannada ಚಿತ್ರಗಳು ಈಗ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಜನಪ್ರಿಯವಾಗುತ್ತಿರುವುದು. ಹಾಗಾಗಿ ಈ ಬಾರಿ Bengaluru ಅನ್ನೇ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತ ಸೈಮಾ ಆಯೋಜಕರು ಆ ಸಮಯದಲ್ಲಿ ಹೇಳಿಕೊಂಡಿದ್ರು. ಆಗೆಲ್ಲ ದರ್ಶನ್ ಅವರ ಆಸೆಯಂತೆ ಅವರು ಹೇಳಿದಂತೆ ಆಗಿದೆ, ನಮ್ಮ ರಾಜ್ಯಕ್ಕೆ ಸೈಮಾ ಕಾರ್ಯಕ್ರಮ ಬಂದಿದೆ ಅಂತ Kannada ಸಿನಿಮಾ ಅಭಿಮಾನಿಗಳು ಖುಷಿ ಪಟ್ಟಿದ್ರು. ಆದ್ರೆ ಇದೀಗ ದರ್ಶನ್ ಅವರಂತೆ ದುನಿಯಾ ವಿಜಯ್ ಕೂಡ ಆರೋಪ ಮಾಡಿದ್ದಾರೆ. ಮತ್ತೊಮ್ಮೆ ಕನ್ನಡಿಗರಿಗೆ ಸೈಮಾದಲ್ಲಿ ಅವಮಾನ ಆಗಿದೆ ಅಂತ ದುನಿಯಾ ವಿಜಯ್ ಹೇಳಿಕೊಂಡಿದ್ದಾರೆ. ದುಬೈನಲ್ಲಿ ನಡೆದ ಸೈಮಾ ಅವಾರ್ಡ್ ಕಾರ್ಯಕ್ರಮದಲ್ಲಿ ನಟ ದರ್ಶನ್ ಆಗ ಹೇಳಿದಂತೆಯೇ ಅವಮಾನ ಆಗಿದೆ. ಎಲ್ಲರೂ ಎದ್ದು ಹೋದ್ಮೇಲೆ Kannada ಸಿನಿಮಾಗಳ ಕಲಾವಿದರಿಗೆ ಅವಾರ್ಡ್ ಕೊಡಲಾಗಿದೆ. ಅದನ್ನ ವಿರೋಧಿಸಿಯೇ ದುನಿಯಾ ವಿಜಯ್ ಮಾತನಾಡಿದ್ದಾರೆ. ಆದ್ರೆ ಹೊಸ ವಿಚಾರ ಏನಂದ್ರೆ, ಈ ಬಾರಿ ಸೈಮಾ ಆಯೋಜಕರು ದುನಿಯಾ ವಿಜಯ್ ಅವರ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಸೈಮಾ ಪ್ರಶಸ್ತಿ ಬಗ್ಗೆ ನಟರೊಬ್ಬರು ಅಸಮಾಧಾನಗೊಂಡಿದ್ದಾರೆ ಎನ್ನುವ ಸುದ್ದಿ ಸುಳಿದಾಡಿದೆ. ಆದ್ರೆ ಅವರು ಹೇಳುವಂತೆ Kannada ಸಿನಿಮಾ ರಂಗವನ್ನು ನಾವು ಎಂದಿಗೂ ಕೆಟ್ಟದಾಗಿ ನಡೆಸಿಕೊಂಡಿಲ್ಲ. ದಕ್ಷಿಣ ಭಾರತದ 4 ಚಿತ್ರರಂಗಗಳ ಬಗ್ಗೆ ನಮಗೆ ಅಪಾರ ಗೌರವ ಇದೆ. ಕಳೆದ 13 ವರ್ಷದಿಂದಲೂ ಅವರನ್ನ ಸಮಾನವಾಗಿ ನೋಡಿಕೊಂಡಿದ್ದೇವೆ. ಅಪಾರ ಸವಾಲುಗಳ ಹೊರತಾಗಿಯೂ 4 ದಕ್ಷಿಣ ಭಾರತದ ಭಾಷೆಗಳನ್ನು ಸಮಾನವಾಗಿ ಗೌರವಿಸುತ್ತಾ ಅವರ ಸಿನಿಮಾವನ್ನು ಪ್ರೋತ್ಸಾಹಿಸುವ ದೊಡ್ಡ ವೇದಿಕೆಯೊಂದು ಇದ್ರೆ ಅದು ಸೈಮಾ ಎಂದಿದ್ದಾರೆ. ಸೈಮಾದಲ್ಲಿ ಮೊಟ್ಟ ಮೊದಲ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಕೂಡ Kannada ಹೆಮ್ಮೆಯ ನಟ ಅಂಬರೀಶ್ ಅವರಿಗೆ ನೀಡಲಾಯಿತು. ಪುನೀತ್ ರಾಜ್ಕುಮಾರ್ ಅವರಿಗೆ ಗೌರವ ಸೂಚಿಸಲು ಅವರ ನಿಧನದ ನಂತರ ನಾವು Bengaluru ಇನಲ್ಲಿ ಸೈಮಾ ಆಯೋಜಿಸಿದ್ದೆವು. ಬೇರೆ ಯಾವುದೇ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿದ ದರ್ಶನ್ ಅವರು ಕೂಡ ಸೈಮಾಗೆ ಮಾತ್ರ ಹಾಜರಾಗಿದ್ರು. ಅವರಿಗೂ ಅಲ್ಲಿ ಗೌರವ ನೀಡಿದ್ದೇವೆ. ಜೊತೆಗೆ ಯಶ್ ಆರಂಭದ ದಿನಗಳಿಂದಲೂ ಸೈಮಾದ ಭಾಗವಾಗಿದ್ದಾರೆ. ನಾವು ಸೈಮಾದಲ್ಲಿ ಕೆಜಿಎಫ್ ಸಿನಿಮಾ ಹೆಮ್ಮೆಯಿಂದ ಪ್ರಚಾರ ಮಾಡಿದ್ದೇವೆ. ಬಿಡುಗಡೆಗೂ ಮುಂಚೆಯೇ ಅದನ್ನು ಜಗತ್ತಿಗೆ ಪ್ರದರ್ಶಿಸಲು ಒಂದು ವೇದಿಕೆಯನ್ನ ಕ್ರಿಯೇಟ್ ಮಾಡಿದ್ದೆವು. ಕೆಜಿಎಫ್ ಸಿನಿಮಾವನ್ನು ಕೂಡ ಭರ್ಜರಿಯಾಗಿ ಪ್ರಚಾರ ಮಾಡಿದ್ದೇವೆ. ಶಿವಣ್ಣ ಅವರ 50 ವರ್ಷಗಳ ಸಂಭ್ರಮವನ್ನು ಕೂಡ ಸೈಮಾ ವತಿಯಿಂದ ಆಚರಿಸಿ ಅದು ದೊಡ್ಡ ಮಟ್ಟಿನ ಕಾರ್ಯಕ್ರಮವಾಗಿ ಪ್ರಸಾರವಾಯಿತು.
ಸುದೀಪ್ ಅವರಿಗೆ ಸೈಮಾದಲ್ಲಿ ಅನೇಕ ಬಾರಿ ಅತ್ಯುತ್ತಮ ನಟ ಪ್ರಶಸ್ತಿ ನೀಡಲಾಗಿದೆ. ಉಪೇಂದ್ರ ಕೂಡ ನಮ್ಮೊಂದಿಗೆ ಉತ್ತಮ ಒಡನಾಟ ಹೊಂದಿದ್ದಾರೆ. ಹೀಗಾಗಿ ನಾವು ಸೈಮಾದಲ್ಲಿ ಯಾರನ್ನು ಕಡೆಗಣಿಸಿಲ್ಲ ಎಂದು ವಿಷ್ಣುವರ್ಧನ್ ಇಂದೂರಿ ತಿಳಿಸಿದ್ದಾರೆ. ದುನಿಯಾ ವಿಜಯ್ ಅವರ ಹೇಳಿಕೆಯನ್ನು ಯಾವುದೇ ಕಡಿತಗಳಿಲ್ಲದೆ ಮಾಧ್ಯಮಗಳಲ್ಲಿ ಸಂಪೂರ್ಣವಾಗಿ ಪ್ರಸಾರ ಮಾಡುವಂತೆ ವಿನಂತಿಸಿದ್ದೇನೆ. ಈ ಬಗ್ಗೆ ನಮ್ಮ ಸ್ಪಷ್ಟನೆ ನಾವು ಈಗ ತಿಳಿಸಿದ್ದೇವೆ. ಇದು ದಕ್ಷಿಣ ಭಾರತದ 4 ಉದ್ಯಮಗಳನ್ನು ಒಟ್ಟಿಗೆ ಬೆಸೆಯುವ ಒಂದು ಕುಟುಂಬ. ಪ್ರತಿ ವರ್ಷ ಇಂತಹ ಪ್ರದರ್ಶನವನ್ನು ಆಯೋಜಿಸುವುದು ಒತ್ತಡದ ಮತ್ತು ಸವಾಲಿನ ಸಂಗತಿಯಾಗಿದೆ. ಆದರೆ ನಾವು ಅದನ್ನ ಸಿನಿಮಾದ ಮೇಲಿನ ಪ್ರೀತಿ ಮತ್ತು ಹೆಮ್ಮೆಯಿಂದ ಮಾಡುತ್ತೇವೆ ಅಂತ ವಿಷ್ಣುವರ್ಧನ್ ಇಂದೂರಿ ಹೇಳಿದ್ದಾರೆ. ಇದನ್ನೆಲ್ಲ ಕೇಳಿದ ಮೇಲೆ ಕನ್ನಡಿಗರಿಗೆ ಇವರು ಹೇಳಿದ ಮಾತು ನಿಜಾನೇ ಅಲ್ವೇ ಅನಿಸುತ್ತೆ. ಯಾಕಂದ್ರೆ ಕನ್ನಡಿಗರಿಗೆ ಇಲ್ಲಿ ಅವಮಾನ ಆಗಿದ್ದು ಬಿಟ್ಟಿದ್ದು ನಾವು ನೋಡಿಲ್ಲ. ಆದ್ರೆ ನಮ್ಮ ಕಲಾವಿದರಿಗೆ ಗೌರವ ಕೊಟ್ಟಿದ್ದು ಮಾತ್ರ ಜಗತ್ತಿನ ಮುಂದಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.